ಹಲೋ, ನಮಸ್ತೆ. ನಮ್ಮ ಸೆಕ್ಸ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಅಶ್ವಗಂಧ ಇದನ್ನು ಒಂದು ಹುಡುಗರು, ಮಿಡ್ಲ್ ಏಜು ಅಥವಾ ಓಲ್ಡ್ ಏಜರು ರೆಗ್ಯುಲರಾಗಿ ತೊಗೊತಾರೆ. ಸೊ ಇದರಲ್ಲಿ ಅಂಥದ್ದೇನಿರುತ್ತೆ, ಸೊ ಯಾವ ರೀತಿ ಇದೊಂದು ಹೆಲ್ತಿಗೆ ಬೆನಿಫಿಟ್ ಇದೆ, ಸೊ ಎಷ್ಟು ಡೋಸೇಜ್ ತೊಗೋಬೇಕು ಮತ್ತು ಯಾವ ಕಂಪ್ನಿ ತೊಗೋಬೇಕು, ಅದರ ಬಗ್ಗೆ ಒಂದು ಬ್ರೀಫಾಗಿ ಹೇಳ್ತೇನೆ. ನಮ್ಮ ವಿಡಿಯೋದಲ್ಲಿ ಸೆಕ್ಸ್ ಪ್ರಾಬ್ಲಮ್ ಬಗ್ಗೆ, ಇನ್ಫರ್ಟಿಲಿಟಿ ಕೌನ್ಸಿಲಿಂಗ್ ಬಗ್ಗೆ, ಪೆನ್ನಿಸ್ ಮತ್ತು ವೆಜೆನದಲ್ಲಿ ಆಗೋ ಇನ್ಫೆಕ್ಷನ್ ಬಗ್ಗೆ ಮಾಹಿತಿ ಇರುತ್ತೆ. ನಮ್ಮ ವಿಡಿಯೋನ ನೋಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾಕಂದರೆ ಸೆಕ್ಸ್ ಎಜುಕೇಷನ್ ಪ್ರತಿಯೊಬ್ಬರಿಗೂ ಅಗತ್ಯ ಇರುತ್ತೆ. ಲಾಸ್ಟ್ ವೀಕು ಒಬ್ಬ ಹುಡುಗ ಬಂದಿದ್ದ. ಅವನು ಒಂದು 24 ವರ್ಷ, ಆಲ್ಮೋಸ್ಟ್ ಒಂದು 3ರಿಂದ 4 ವರ್ಷ ಅವನು ಜಿಮ್ಮನ್ನು ಶುರು ಮಾಡಿದ್ದಾನೆ. ಡೈಲಿ 1.5 hour 2 hour gym ಮಾಡ್ತಾನೆ. ಜೊತೆಗೆ vitamin tablet, ashwagandha tablet, fish oil, ಜೊತೆಗೆ ಜಿಮ್ಮಲ್ಲಿ ಸಿಗುವಂಥ ಒಂದು ವಿಟಮಿನ್ ಪೌಡ್ರಸ್ ಅಂದರೆ ಪ್ರೋಟೀನ್ ಪೌಡ್ರಸ್ಸು ಇವನ್ನ ರೆಗ್ಯುಲರಾಗಿ ತೊಗೊತಾ ಇದ್ದಾನೆ. ಸೊ ಅವನು ಬಂದಿದ್ದು ಒಂದು ಸೆಕ್ಸ್ ಪ್ರಾಬ್ಲಮ್ ಅಂತೇಳಿ. ಬಟ್ ಇಷ್ಟು ವರ್ಷ ಅವೆಲ್ಲ ತೊಗೋಬೇಕಾದ್ರೆ ಅವ್ನ ಬಾಡಿ ಜೊತೆಗೆ ಅವ್ನ ಕಿಡ್ನಿ ಏನಾಗ್ಬೋದು? ಸೊ ಈ ಥರ ಹುಡುಗರು ತುಂಬ ಮೆಡಿಸಿನ್ ತೊಗೊತಾರೆ. ಇದು ಬಾಡಿ ಮತ್ತು ಮೈಂಡನ್ನು ಡ್ಯಾಮೇಜ್ ಮಾಡುತ್ತೆ. ಅಶ್ವಗಂಧದಲ್ಲಿ ಕೆಮಿಕಲ್ ಕಾನ್ಸ್ಟಿಟ್ಯೂಯೆಂಟ್ಸ್ ಅಂತ ಬಂದರೆ ವಿಥನಲಾಯ್ಡ್ಸು, ಆಲ್ಕಲಾಯ್ಡ್ಸು, ಸೆಫೋನಿನ್ಸು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ರೀಪ್ರೊಡಕ್ಟಿವ್ ಹೆಲ್ತು ಮತ್ತು ಸೆಕ್ಷುವಲ್ ಹೆಲ್ತ್ಗೆ ಮೆನ್ನು ಮತ್ತು ವುಮನ್ಗೆ ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಈ ರೀಸೆಂಟ್ ರಿಸರ್ಚ್ ಪೇಪರ್ಸ್ಗಳಲ್ಲಿ so woman sexual health, men sexual health ಜೊತೆಗೆ ಟೆಸ್ಟೋಸ್ಟಿರೋನು, ಸ್ಪರ್ಮ್ ಕೌಂಟು ಇವೆಲ್ಲ ಅಶ್ವಗಂಧ ಕರೆಕ್ಟ್ ಡೋಸಲ್ಲಿ ಲಿಮಿಟೆಡ್ ಡೇಸ್ ತೊಗೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇದೆ. ಸೊ ಮೆನ್ನಲ್ಲಿ ಯಾವ್ಯಾವ ಸೆಕ್ಸ್ ಬೆನಿಫಿಟ್ ಅಂದರೆ ಮೇನ್ಲಿ ಸೈಕೋಜೆನಿಕ್ ಇಡಿ ಅಂತ ಹೇಳ್ತೀವಿ. ಸ್ಟ್ರೆಸ್ಸಿಂದ ಅಂದರೆ ಕಾರ್ಟಿಸೋಲ್ ಹಾರ್ಮೋನು ಟೆಸ್ಟೋಸ್ಟಿರೋನನ್ನು ಸಪ್ರೆಸ್ ಮಾಡಿರುತ್ತೆ. ಆ ಸ್ಟ್ರೆಸ್ಸಿಂದ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ ನಿಮುರುವಿಕೆ ತೊಂದರೆ, ಅದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಪರ್ಮ್ ಕೌಂಟ್ ಇಂಪ್ರೂವ್ಮೆಂಟ್ ಮಾಡುತ್ತೆ. Testosterone level almost regular 3 months ತೊಗೊಳೋದ್ರಿಂದ 17% improvement ಆಗುತ್ತೆ. ಜೊತೆಗೆ ಸೆಕ್ಷುವಲ್ ಎನರ್ಜಿ ಮತ್ತು ಒಂದು ಸ್ಲೀಪ್, ಗುಡ್ ಸ್ಲೀಪಿಗೆ ಹೆಲ್ಪ್ ಮಾಡುತ್ತೆ. ವುಮನಲ್ಲಿ ಬಂದರೆ ಇಲ್ಲಿ ರಿಪ್ರೊಡಕ್ಟಿವ್ ಆರ್ಗನ್ ಜೊತೆಗೆ ಅವರಲ್ಲೊಂದು ಸೆಕ್ಷುವಲ್ ಇಂಟ್ರೆಸ್ಟು, ಒಂದು ಸ್ಯಾಟಿಸ್ಫ್ಯಾಕ್ಷನ್ನು, ವೆಜಿನಲ್ ಲೂಬ್ರಿಕೇಷನ್ನು, ಜೊತೆಗೆ ಆಫ್ಟರ್ ಸೆಕ್ಸ್ ಒಂದು ಗುಡ್ ಸ್ಲೀಪ್, ಇವೆಲ್ಲ ಏನು ಮಾಡುತ್ತೆ ಅವ್ರ ಜನರಲ್ ಹೆಲ್ತ್ ಜೊತೆಗೆ ಸೆಕ್ಷುವಲ್ ಹೆಲ್ತಿಗೂ ಹೆಲ್ಪ್ ಆಗುತ್ತೆ.
ಸೊ ಅಶ್ವಗಂಧ ಡೋಸೇಜ್ ಎಷ್ಟು? ಈಗ ವುಮನ್ಗೆ ಮತ್ತು ಮೆನ್ನಿಗೆ ಬೇರೆ ಬೇರೆ ಡೋಸೇಜ್ ಇರುತ್ತೆ. ಈಗ ವುಮನ್ನಲ್ಲಿ ಆಲ್ಮೋಸ್ಟ್ ಒಂದು 300ರಿಂದ ಆಲ್ಮೋಸ್ಟ್ 800 ಮಿಲಿಗ್ರಾಮ್ ತನಕನೂ ತೊಗೋಬೋದು. ಮೆನ್ನಲ್ಲಿ ಬಂದರೆ ಆಲ್ಮೋಸ್ಟ್ 600 ಮಿಲಿಗ್ರಾಮಿಂದ 1300 ಮಿಲಿಗ್ರಾಮು ತೊಗೋಬೋದು. ಆದರೆ ಈ ಡೋಸೇಜ್ ಫಿಕ್ಸ್ ಮಾಡ್ಬೇಕಾದ್ರೆ ಏನು ಪ್ರಾಬ್ಲಮ್ ಇದೆ, ಯಾವ ಹಾರ್ಮೋನಲ್ಲಿ ಇಶ್ಯೂಸ್ ಇದೆ, ಯಾವ್ದಾದ್ರು ನ್ಯೂರಲಾಜಿಕಲ್ ಪ್ರಾಬ್ಲಮ್ ಇದೆಯಾ, ಇವೆಲ್ಲ ನೋಡಿಕೊಂಡು ಡೋಸೇಜ್ ಫಿಕ್ಸ್ ಮಾಡಬೇಕು ಹೊರತು ನಾವು ಬ್ಲೈಂಡಾಗಿ ಈ ಮೆಡಿಸಿನನ್ನು ತಗೋಬಾರ್ದು. ಯಾಕಂದರೆ ಡೋಸೇಜ್ ಜಾಸ್ತಿ ಆಯಿತು ಅಂದರೆ ಅದು ಬಾಡಿಗೆ ಒಂಥರ ಇರಿಟೇಷನ್ ಆಗುತ್ತೆ, ಬಾಡಿ ಡ್ಯಾಮೇಜ್ ಮಾಡುತ್ತೆ. ಡೋಸೇಜ್ ಕಡಿಮೆ ಆಯಿತು ಅಂದರೆ ಅದ್ರದ್ದು ಯಾವುದೂ ಎಫೆಕ್ಟ್ ಇರೋದಿಲ್ಲ. ಸೊ ಯಾವ ಕಂಪ್ನಿ ಒಳ್ಳೆಯದು ಅಂತೇಳಿ, ಬಟ್ ಈಗ ಅಶ್ವಗಂಧ ತುಂಬ ಮಾರ್ಕೆಟಲ್ಲಿ ಬಂದಿದೆ. ಸೊ ಎಷ್ಟೋ ಲೋಕಲ್ ಕಂಪ್ನೀಸ್ ಇದೆ. ಬಟ್ ಇಲ್ಲಿ ಮೇಯ್ನ್ ಏನಂದರೆ ಮೆಡಿಕಲಿ ಅಪ್ರೂವ್ಡ್ ಆಗಿದೆಯಾ ಅಥವಾ ಗೌರ್ಮೆಂಟಿಂದ ಒಂದು ಅಪ್ರೂವ್ ಆಗಿದೆಯಾ ಅದನ್ನು ನೋಡ್ಕೋಬೇಕು. ಜೊತೆಗೆ ಡಾಕ್ಟ್ರು ಯಾವುದನ್ನು ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಆ ಕಂಪ್ನಿ ತೊಗೊಳ್ಳೋದು ಒಳ್ಳೆಯದು. ಯಾಕಂದರೆ ಕೆಲವೊಬ್ರು ಚೀಪಾಗೆ ಸಿಗುತ್ತೆ ಅಂತೇಳಿ, ಯಾಕಂದರೆ ಎಷ್ಟೋ ಒಂದು ಮೆಡಿಸಿನಲ್ಲಿ ಆ ಅಶ್ವಗಂಧ ಇರೋದೇ ಇಲ್ಲ, ಸುಮ್ಮನೆ ಬ್ರ್ಯಾಂಡಾಗಿ ಸೇಲ್ ಮಾಡ್ತಾ ಇರ್ತಾರೆ. ಬಟ್ ಇದನ್ನು ತಗೋಬೇಕಾದ್ರೆ ಹುಷಾರಾಗಿರಬೇಕು. ಅಶ್ವಗಂಧ ಇದು ನಮ್ಮ ಒಂದು ಇಂಡಿಯನ್ಸಿಗೆ ಒಂದು ಗಾಡ್ ಗಿಫ್ಟ್ ಅಂತ ಹೇಳ್ತೀವಿ. ಇದು ಮೈಂಡು ಮತ್ತು ಬಾಡಿನ ರಿಜ್ಯುನೇಟ್ ಮಾಡುತ್ತೆ. ಸೊ ಜನರಲ್ ಹೆಲ್ತ್ಗೂ ಹೆಲ್ಪ್ ಆಗುತ್ತೆ ಮತ್ತು ಸೆಕ್ಷುವಲ್ ಹೆಲ್ತ್ಗೂ ಹೆಲ್ಪ್ ಆಗುತ್ತೆ. ಆದರೆ ಇದನ್ನು ತಗೋಬೇಕಾದ್ರೆ ಒಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಎಷ್ಟು ಡೋಸೇಜ್ ಬೇಕು, ಯಾವ ಕಂಪ್ನಿ ತಗೋಬೇಕು ಅದನ್ನು ಫಾಲೋ ಮಾಡೋದು ಒಳ್ಳೇದು. ಯಾಕಂದರೆ ಬ್ಲೈಂಡಾಗಿ ಎಷ್ಟೋ ಮಂತ್ ತೊಗೊಳ್ಳೋದು, ಯಾವುದೋ ಕಂಪ್ನಿ ತೊಗೊಳ್ಳೋದು, ಬಾಡಿಗೆ ಡ್ಯಾಮೇಜ್ ಮಾಡ್ಕೊಳ್ಳೋದು ಅಂದರೆ ಸೆಲ್ಫ್ ಮೆಡಿಕೇಷನ್ ಅದು ಒಳ್ಳೆಯದಲ್ಲ. ಇದು ಇವತ್ತಿನ ನಮ್ಮ ವಿಡಿಯೋ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ವಂದನೆಗಳು.